ನಾನು ಜಾಸ್ತಿ ಹೊತ್ತು ಮಾತಾಡ್ಲಿಕ್ಕೆ ಆಗ್ಲಿಕ್ಕೆ ನನ್ನ ಗಂಟಲು ಸಮಸ್ಯೆ ಇದೆ ನೀವು ಪರವಾಗಿ ಎಲ್ಲ ಪಕ್ಷದವರು ಇಲ್ಲಿ ಬಂದಿದ್ದಾರೆ ಅದರ ಲಾಭ ಪಡೆಯುವಂತಹ ಸಮುದಾಯ ಮಾಡ್ಬೇಕಷ್ಟೇ ಇಲ್ಲಿ ಈ ಸಮಸ್ಯೆ ಆಗಿರೋದು ಕಾಲಮಿತಿ ಅಷ್ಟೇ ಇವತ್ತಾಗ್ತಾ ಒಂದ್ ತಿಂಗಳು ಬಿಟ್ಟಾಯ್ತಾ ಎರಡು ತಿಂಗಳು ಮೂರು ಅಷ್ಟೇ ಸಮಸ್ಯೆ ಇರೋದು ಇಲ್ಲಿ ಮಾಡಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಒಪ್ಪಿಗೆಯನ್ನ ಕೊಟ್ಟಿದೆ ಸರ್ಕಾರ ಅಂದ್ರೆ ಅದು ಖಾಸಗಿ ತರ ಅಲ್ಲ ಇವತ್ತು ನಾವು ಹೇಳ್ತೀವಿ ನಾಳೆ ಮಾಡ್ತೀವಿ ಆತರ ಆಗೋಲ್ಲ ಸರ್ಕಾರ ತಂದೆ ಆತ ಸಮಸ್ಯೆಗಳು ಇರ್ತಾವ ಸರ್ಕಾರ ಅಂದ್ರೆ ಅದ್ ಮಾಡೋರಿಗೆ ನಾವು ಕಾಯ್ಬೇಕಾಗ್ತದೆ ಇದು ಒಂದೇ ಅಲ್ಲ ಇತಿಹಾಸಗಳಲ್ಲಿ ಹೋಗಿ ನೋಡಿದಾಗ ಯಾವುದು ಕೂಡ ನಾವು ನಿಗದಿ ಮಾಡಿ ಟೈಮ್ ನಲ್ಲಿ ಯಾವ್ದು ಕೆಲಸ ಆಗಿಲ್ಲ ಇಲ್ಲಿ ಅವ್ರಿಗೆ ಏ ಒಂದ್ ನಿಮಿಷ ಏ ನಮ್ದೇ ಉದಾಹರಣೆ ಎಷ್ಟಿ ಎಷ್ಟು ಸ್ವಾಮಿಗಳ ಧರಣಿ ಸತ್ಯಾಗ ಕೂತಿದ್ರು ಮೂರು ಸಾರಿ ಕೂತಿದ್ರು ಮೂರು ಸಾರಿ ಸರ್ಕಾರ ಅವ್ರಿಗೆ ಹೇಳಿತ್ತು ಒಂದ್ಸಾರಿ ಬೀದರ್ನಿಂದ ಹಿಡಿದು ಬೆಂಗಳೂರು ಪಾದಯಾತ್ರೆ ಮಾಡಿದ್ರು ನಂತರ ನಲ್ವತ್ತು ದಿವಸ ಕೂತಿದ್ರು ಅವಾಗ ಸರ್ಕಾರ ಅವ್ರು ನೇಪಿಸ್ತು ನಾಳೆ ಮಾಡ್ತ ಅಂತ ಹೇಳಿದ್ರು ನಂತರ ಸುಮಾರು ಇನ್ನೂರು ದಿವಸವರೆಗೆ ಅವರು ದೀರ್ಘ ಸತ್ಯ ಮಾಡಿದ ನಂತರ ಅನಿವಾರ್ಯವಾಗಿ ಸರ್ಕಾರ ಮಾಡಿತು ಈಗ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಈ ಸಂದರ್ಭದಲ್ಲಿ ನೀವು ಗಲಾಟೆ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಅನ್ನೋದ ಅವಶ್ಯಕತೆ ಇಲ್ಲ ಬಂದಿದೆ ನಿಮ್ಮ ಮನೆ ಬಾಗಿಲಿಗೆ ಎಲ್ಲರೂ ಕೂಡ ಅದನ್ನ ಪಡೆಯುವಂತ ಪ್ರಯತ್ನ ಮಾಡೋಣ ಬಿಜೆಪಿಯಾಗಿದ್ದಾಗ ಅವ್ರೇನು ಸತ್ಯ ಹರ್ಚಂದ್ರ ನಾವಿದ್ದಾಗ ನಾವು ಸತ್ಯರ್ಚಾರ ಏನ್ ಮಾಡಿಲ್ಲ ಶುಂಭಿ ಬಟ್ಟಾಗ ಎಲ್ಲರೂ ಇದೆ ಈಗ ಅವ್ರು ಅಪೋಸಿಷನ್ ಆಗಿದ್ದಾರೆ ಚೀರಿ ಅಡಿ ಹೇಳ್ತಾರ ಮತ್ತಿದ್ದಾಗ ಏನ್ ಮಾಡ್ರ ಏನ್ ಆಗಿಲ್ಲ ಅದಕ್ಕೆ ನಮ್ಮ ಜಗಳ ನಿಮಗ್ ತೊಂದರೆ ಆಗಬಾರ್ದು ಈಗ ಹೇಳಿದಾರೆ ಎರಡು ತಿಂಗಳಾಗ್ಬಹುದು ಮೂರ್ ತಿಂಗಳಾಗ್ಬಹುದು ನಮ್ಮ ಪ್ರಣಾಳಿಕೆಯಲ್ಲಿ ಇದೆ ಸಿದ್ದರಾಮರ ಮಣ್ಣಿ ಕ್ಯಾಬಿನೆಟ್ನಾಗ ಹೇಳಿದ್ದಾರೆ ತಳ ಆಗ್ಬಹುದು ಮತ್ತೆ ನಮ್ಮ ತಿಮ್ಮಪ್ಪ ಅವರು ಹೇಳಿದಂಗೆ ಮುಂದಿನ ರಿಕ್ರೂಟ್ಮೆಂಟ್ ಅನ್ನ ನಾವು ತಡೆ ಹಿಡಿದ್ವಿ ಯಾವ ನೋಟಿಫಿಕೇಶನ್ ಆಗಿದೆ ಆಗಿ ಹೋಗಿದೆ ಸೊ ಅದಕ್ಕೆ ಖಂಡಿತ ನಿಮ್ಮ ಮನೆ ಬಾಗಿಲಿಗೆ ಅವಕಾಶ ಬಂದಿದೆ ಅದು ಪಡೆಯುವಂತ ಎಲ್ಲರೂ ಕೂಡ ಪ್ರಯತ್ನ ಮಾಡೋಣ ಸೊ ನೀವು ಯಾವುದೇ ಪಕ್ಷದಲ್ಲಿ ಇರಿ ಅದ ತೊಂದರೆ ಆಗುವುದು ಸಮಾಜಕ್ಕೆ ಸರ್ಕಾರದಲ್ಲಿ ನಾವು ಎಷ್ಟು ಸರಣಿಯಿಂದ ಹೋಗ್ತೀವೋ ಅಷ್ಟು ಅದ ಸ್ಪಂದನೆ ಮಾಡ್ತೇವೆ ಯಾಕೆ ನಮ್ಮಿಂದ ವ್ಯತಿರಿಕ್ತ ಆಗಬಾರ್ದು ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು ಅದಕ್ಕಾಗಿ ತಾವೆಲ್ಲ ತಮ್ಮ ನಮ್ಮ ಶಕ್ತಿ ಗೊತ್ತಿದೆ ಸರ್ಕಾರಕ್ಕೆ ಗೊತ್ತಿಲ್ಲ ಅಂತ ನೀವೇನು ಇಲ್ಲಿ ಬಂದು ನಿಂತು ಕುಡೋದ್ ಅವಶ್ಯಕತೆ ಇಲ್ಲ ನಂಬರ್ ಒನ್ ಆಗಿದ್ರೆ ಈಗ ಸರ್ಕಾರ ಸೋಲಿಸೋ ಕೆಲ್ಸರು ಕೂಡ ಗೊತ್ತಿದಾರೆ ಹಾಕೋದಿಲ್ಲ ಮಾಡ್ತಾರ ಖಂಡಿತವಾಗಿ ನೀವು ಇಲ್ಲಿ ಬಂದಿದ್ರಿ ನಿಮ್ಮ ಪ್ರೀತಿ ತೋರಿಸಿದ್ರಿ ಆಕ್ರಶ್ ತೋರಿಸಿದ್ರಿ ಕಳೆದ ಮೂವತ್ತು ವರ್ಷಗಳಿಂದ ದೀರ್ಘವಾದಂತ ಹೋರಾಟ ಇದು ಹಿಂದೆ ಮಹಾರಾಷ್ಟ್ರದ ಮರಾಠವಾಡ ವಿಶ್ವವಿದ್ಯಾಲಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಇಡುವ ವಿಷಯ ಬಂದಾಗ ಸುಮಾರು ಇಪ್ಪತ್ತು ವರ್ಷಗಳ ಹೋರಾಟ ಆಯ್ತದ ಇಪ್ಪತ್ತು ವರ್ಷಗಳ ಹೋರಾಟ ಆಯ್ತು ಅಂಬೇಡ್ಕರ್ ಹೆಸರು ಇಡ್ಲಿಕ್ಕೆ ನೂರಾರು ಜನ ಪೊಲೀಸ್ ಫೈರಿಂಗ್ ನಿಲ್ಸತ್ ಹೋದ್ರು ಇಪ್ಪತ್ತು ವರ್ಷ ಹತ್ರ ಸರ್ಕಾರ ಅಗ್ರಿ ಆಯ್ತು ಹೆಸರು ಇಡ್ಲಿಕ್ಕೆ ಅವ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಷ್ಟೇ ಹೆಸರು ಹಿಡಿದಿಲ್ಲ ಅದ್ರ ಮುಂದೆ ಮರಾಠವಾಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇರಿಸಿರೋ ಅವರು ಅಂದ್ರೆ ನಂತರ ಅಷ್ಟು ಜನ ನಾವು ಕಳ್ಕೊಂಡು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹಿಡಿದಿಲ್ಲ ಅವರು ಅದರಲ್ಲಿ ಮುಂದೊಂದು ಮರಾಠವಾಡ ಸೇರಿಸರ ಅವರು ಅಂದ್ರೆ ನಾವೆಲ್ಲ ಒಳಗಾಗಿದ್ದು ನಾಲ್ಕು ಸಾವಿರ ವರ್ಷದಿಂದ ಇವತ್ತಾಗ್ತಲ್ಲ ನೀವು ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಅಲ್ಲಿ ಇದು ನಾಲ್ಕು ಸಾವಿರ ವರ್ಷಗಳಿಂದ ಶೋಷಣೆ ಒಳಗಾಗಿದ್ದೀವಿ ಬಹಳಷ್ಟು ಜಾತಿ ಧರ್ಮ ದೇಶದಲ್ಲಿ ಶೋಷಣೆ ಒಳಗಾಗಿದ್ದೀವಿ ಅನೇಕ ಶೋಷಣೆ ಆಟ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ಸ್ವಲ್ಪ ಬೆಳಕು ನೋಡ್ತಾ ಇದೀವಿ ನಾವು ಅದಕ್ಕಾಗಿ ಎಪ್ಪತ್ತು ವರ್ಷ ಸಜ್ಕೊಂಡಿದೀವಿ ಇನ್ನೊಂದು ಸ್ವಲ್ಪ ಸಜ್ಕೊಳ್ಲಿಕ್ಕೆ ನಾವು ಅಂತ ತಾಳ್ಮೆ ಇರಬೇಕಾಗ್ತದೆ ನಮ್ಮ ಕಡೆ ಖಂಡಿತವಾಗಿ ನಮ್ಮ ಸರ್ಕಾರ ಕೊಡ್ತೀವಿ ಅಂತ ಈಗಾಗಲೇ ಭರವಸೆ ಕೊಟ್ಟಿದೆ ಬೇರೆ ಅದು ಏನು ನಾವು ಚಿತ್ರದ ಸಮಾವೇಶದಲ್ಲಿ ಹೇಳಿದ್ದೀವಿ ಅದೇ ಪ್ರಣಾಳಿಕೆಯಲ್ಲಿ ಬಂತು ಇದನ್ನ ರಾಹುಲ್ ಗಾಂಧಿ ಅವರು ಕೂಡ ನ್ಯಾಷನಲ್ ಲೆವೆಲಲ್ಲಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಕೂಡ ಅವರು ಕೂಡ ಆಸಕ್ತಿ ಹೇಳಿದ್ದಾರೆ ಮುನಿಯಪ್ಪ ಅವರು ಸಾಕಷ್ಟು ಸರಿ ಹೋಗಿ ಜಗಳ ಮಾಡಿ ಬಂದವರು ಡೆಲ್ಲಿಗೆ ಹೋಗಿ ಅವರು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರಂದ್ರು ನಮ್ಮದು ನ್ಯಾಷನಲ್ ಪಾರ್ಟಿ ಇದೆ ಕರ್ನಾಟಕ ಕರ್ನಾಟಕದಲ್ಲಿ ಒಂದೇ ಅಲ್ಲ ನಮ್ಮ ನ್ಯಾಷನಲ್ ಪಾರ್ಟಿ ಇದೆ ಎಲ್ಲಾನು ಅಳಿ ಮಾಡಬೇಕಾಗ್ತದೆ ಮಾಡ್ತೀವಿ ಸ್ವಲ್ಪ ಸಮಯ ಅದು ಕೊಟ್ಟು ಕೂಡ ಅವ್ರು ಕೊಟ್ಟು ಕಳಿಸಿದ ನಾವು ಬಿಟ್ಟು ಚರ್ಚೆ ಮಾಡಿದರೆ ಅದಕ್ಕೂ ದಯವಿಟ್ಟು ತಮ್ಮ ಮಾದಿಗೆ ಸಂಬಂಧ ವಿನಂತಿ ಸ್ವಲ್ಪ ಇನ್ನೂ ಅವಕಾಶ ಕೊಟ್ಟೆ ಕೊಟ್ರೆ ನಮ್ಮ ನಾರಾಯಣ ಸ್ವಾಮಿ ಅವ್ರು ಈಗಾಗಲೇ ಹೇಳಿದ್ದಾರೆ ಸೊ ನಿಮ್ಮ ಜೊತೆ ಎಲ್ಲರೂ ಇದ್ದೀವಿ ನಾವು ನಾವು ಇದ್ದೀವಿ ಅವರ ಅವ್ರು ಇದಾರೆ ಜೆಡಿಎಸ್ ಎಲ್ಲಾರು ಕೂಡ ಇದ್ದೀವಿ ಪ್ರಶ್ನೆ ಇಲ್ಲ ಸೊ ಮಾಡುವಂತ ಕಾಲ ಸನ್ನಿತವಾಗಿದೆ ಇದನ್ನ ಹೊಡಿಯುವಂತ ನಾವು ಪ್ರಯತ್ನ ಮಾಡೋಣ ಅದಕ್ಕಾಗಿ ನಾವೆಲ್ಲ ಮಂತ್ರಿಗಳು ಕೂಡ ಬಂದಿದ್ದೀವಿ ವಿರೋಧ ಪಕ್ಷದವ್ರು ಇದ್ದಾರೆ ಪೂಜ್ಯ ಸ್ವಾಮೀಜಿಗಳು ಕೂಡ ಇದ್ದಾರೆ ಸೊ ಸ್ವಲ್ಪ ಕಾಲ ಅವಕಾಶ ಕೊಡಿ ಖಂಡಿತವಾಗಿ ನಮ್ಮ ಸರ್ಕಾರ ನಿಮ್ಮ ಪರವಾಗಿ ನಿರ್ತು ಅಂತ ಹೇಳಿ ನಮ್ಮ